ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡಗೇರ್. 5 ವರ್ಷ ನಾನೇ ಸಿಎಂ, ಗೊಂದಲಗಳಿಗೆ ಫುಲ್ ಸ್ಟಾಪ್. ನಾನೇ ಅಧ್ಯಕ್ಷ, ಗಲಾಟೆಗಳಿಗೆ ವಿಜಯೇಂದ್ರ ಫುಲ್ ಸ್ಟಾಪ್. ಹೈಕಮಾಂಡ್ಗೂ ಮೊದಲೇ ಸಿದ್ದು ವಿಜ್ಜು ಘೋಷಣೆ. ಬ್ಯಾಕ್ಗ್ರೌಂಡ್ನಲ್ಲಿ ಏನಾಯಿತು? ರೆಬೆಲ್ಗಳ ಆಸೆಗೆ ತಣ್ಣೀರು, ಬಂಡೆ ಕನಸಿಗೆ ಡೈನಮೈಟ್. ಇದೇ ಈ ಹೊತ್ತಿನ ವಿಶೇಷ. ನಾನೇ ಸಿಎಂ, ನಾನೇ ಅಧ್ಯಕ್ಷ. ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಚರ್ಚೆ ಜೋರಾಗಿದ್ರೆ, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ವಿಜಯೇಂದ್ರ ವಿರೋಧಿ ಬಣ ಸೈಲೆಂಟ್ ಆಗಿ ಟ್ರೈ ಮಾಡ್ತಾ ಇದೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ 5 ವರ್ಷ ನಾನೇ ಸಿಎಂ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಇದೇ ರೀತಿ ವಿಜಯೇಂದ್ರ ಕೂಡ ನಾನೇ ಬಿಜೆಪಿ ರಾಜ್ಯಾಧ್ಯಕ್ಷ ಅಂತ ಹೇಳಿದ್ದಾರೆ. ಈ ಹೈಕಮಾಂಡ್ ನಾಯಕರಿಗೂ ಮೊದಲೇ ಬದಲಾವಣೆ ಚರ್ಚೆಗಳಿಗೆ ಫುಲ್ ಸ್ಟಾಪ್ ಇಡೋ ಕೆಲಸಕ್ಕೆ ಮುಂದಾಗಿದ್ದಾರೆ. ಅದರ ಡೀಟೇಲ್ಸ್ ಇಲ್ಲಿದೆ.
ನಾನು ಹೇಳಿದೆನಲ್ಲ, ಕಾಲಿಲ್ಲ, ನಾನು ಕೆಲಸ ಮಾಡ್ತಾ ಇದ್ದೇನಲ್ಲ.
ತಾವು 5 ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ಒಂದು ಕಡೆ 5 ವರ್ಷ ನಾನೇ ಸಿಎಂ ಅಂತ ಘೋಷಿಸ್ತಿರೋ ಸಿದ್ದರಾಮಯ್ಯ, ಇನ್ನೊಂದು ಕಡೆ ರಾಜ್ಯಾಧ್ಯಕ್ಷರ ಕುರ್ಚಿ ಖಾಲಿ ಇಲ್ಲ ಅಂತಿರೋ ವಿಜಯೇಂದ್ರ, ಮಗದೊಂದೆಡೆ ನನಗೆ ಇನ್ನಾವ ಆಯ್ಕೆ ಇದೆ ಹೇಳಿ ಅಂತಿರೋ dkshivakumar. ಮೂವರು ನಾಯಕರ ಹೇಳಿಕೆಗಳು ಸದ್ಯಕ್ಕೆ ರಾಜ್ಯ ರಾಜಕೀಯದಲ್ಲಿ ನಡೀತಿರೋ ಬದಲಾವಣೆಯ ಚರ್ಚೆಗೆ ತೆರೆ ಎಳೆಯೋಕೆ ನೀಡಿದ ಹೇಳಿಕೆಗಳಂತಿವೆ. ಈ ಮುಖೇನ ಎರಡೂ ಪಕ್ಷಗಳಲ್ಲಿ ನಡೀತಿರೋ ಬದಲಾವಣೆಯ ಚರ್ಚೆಗೆ ಫುಲ್ ಸ್ಟಾಪ್ ಇಡಲು ಸಿದ್ದರಾಮಯ್ಯ, ವಿಜಯೇಂದ್ರ, dkshivakumar ಮುಂದಾಗಿದ್ದಾರೆ. ಈ ಮುಖೇನ ರಾಜ್ಯದಲ್ಲಿ ಸಿಎಂ ಬದಲಾವಣೆಯೂ ಆಗಲ್ಲ, ಬಿಜೆಪಿ ರಾಜ್ಯಾಧ್ಯಕ್ಷರನ್ನು ಬದಲಾವಣೆ ಆಗ್ತಾರೆ. ಕಾಂಗ್ರೆಸ್ ಟ್ರಬಲ್ ಶೂಟರ್ ಹೈಕಮಾಂಡ್ ಪಟ್ಟ ಕಟ್ಟುತ್ತೆ ಅಂತ ಹೇಳಿಕೊಂಡು ಬಂದಿದ್ರು. ಈ ಮುಖೇನ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ಸಿಎಂ ಬದಲಾವಣೆಯಾಗುತ್ತೆ, ಅಕ್ಟೋಬರ್ ಕ್ರಾಂತಿ ಆಗೇ ಆಗುತ್ತೆ ಅಂತ ಹೇಳಿಕೊಂಡು ಬಂದಿದ್ರು. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಸಿಎಂ ಸಿದ್ದರಾಮಯ್ಯ ನೀಡಿರೋ ಒಂದೇ ಒಂದು ಹೇಳಿಕೆ ಈ ಎಲ್ಲ ಚರ್ಚೆಗಳಿಗೆ ತೆರೆ ಎಳೆಯೋ ಕೆಲಸ ಮಾಡಿದ್ದಾರೆ. ಅಲ್ಲದೆ ಬಿಜೆಪಿ ಜೆಡಿಎಸ್ ನಾಯಕರು ನಮ್ಮ ಹೈಕಮಾಂಡ್ ಏನು ಅಂತ ಪ್ರಶ್ನಿಸಿ ಸಿಎಂ ಬದಲಾಗ್ತಾರೆ ಅಂತ ಭವಿಷ್ಯ ನುಡಿದಿದ್ದ ಬಿಜೆಪಿ ನಾಯಕರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಹೌದು, ನಾನೇ.
ಈಗ ಅವ್ರು ಬಿಜೆಪಿ ಯಾಕೆ ಅನುಮಾನ ಬಂದಿದೆ?
ಸರ್, ಬಿಜೆಪಿ ಅವರು ಡಿಸೆಂಬರ್ ನವೆಂಬರ್ಗೆ ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು ಅವರು?
ಬಿಜೆಪಿ ಅವರು, ಜೆಡಿಎಸ್ ಅವರು ಸರ್.
ನಮ್ಮ ಹೈಕಮಾಂಡ?
ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ ಎಲ್ಲ ಕಡೆ.
ನಮ್ಮ ಹೈಕಮಾಂಡ್ ಏನ್ರಿ ಅವರು? Ashoka is a BJP man, Vijayendra is a BJP man ಅಲ್ವಾ? Narayana Swamy is a BJP man. ಅವ್ರು ಹೇಳಿದ್ರೆ ನೀವು ಬರ್ದ್ಬಿಡರ?
ಅದಕ್ಕೆ
ವೆರಿಫೈ ಮಾಡ್ಬೇಕಾ ಬೇಡ?
ತಮ್ಮನ್ನ ಕೇಳ್ತಾ ಇದೀವಿ ಸರ್.
ಅದಕ್ಕೆ ನಾನು ಹೇಳೋದು ಬರೆಯ.
ಸಿಎಂ ರೇಸ್ನಿಂದ ಹಿಂದೆ ಸರಿದ್ರ ಕನಕಪುರ ಬಂಡೆ. ಸುರ್ಜೇವಾಲಾ ಭೇಟಿ ಬಳಿಕ ಸಿಎಂ ಕನಸಿಗೆ ಡೈನಮೈಟ್. 5 ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಘಂಟಾಘೋಷವಾಗಿ ಘೋಷಣೆ ಮಾಡಿದ್ದಾರೆ. ಈ ಕುರಿತು ಡಿಕೆ ಶಿವಕುಮಾರ್ ಬಳಿ ಪ್ರತಿಕ್ರಿಯೆ ಕೇಳಿದಾಗ ಅವರು ನೀಡಿರೋ ಪ್ರತಿಕ್ರಿಯೆ ಕೇಳಿ ಅವರ ಬೆಂಬಲಿಗರೇ ಅಚ್ಚರಿಗೆ ಒಳಗಾಗಿದ್ದಾರೆ. ಅಲ್ಲದೆ ಇದೇ ಅವಧಿಯಲ್ಲಿ ಡಿಕೆ ಸಾಹೇಬ ಸಿಎಂ ಆಗ್ತಾರೆ ಅಂತ ಕಾಯ್ತಿದ್ದೋರ ಆಸೆಗೆ ತಣ್ಣೀರು ಎರಚುವಂತೆ ಮಾಡಿದ್ದಾರೆ. ಇಷ್ಟಕ್ಕೂ ಡಿಕೆ ಶಿವಕುಮಾರ್ ನೀಡಿರೋ ಪ್ರತಿಕ್ರಿಯೆ ಏನು ಅಂತ ನೀವೇ ಒಮ್ಮೆ ಕೇಳಿಸಿಕೊಂಡು ಬಿಡಿ.
What option I have? I have to stand by him, I support him, and I don't have any objection to it. Whatever the party high command tells and whatever he desires, it will be fulfilled.
You mean to say currently the party is not backing you, sir, right now? Because your supporters said you have sacrificed so much for the party, you have brought the party to power in the state, you have equally contributed.
I don't want to discuss anything. All lakhs of workers have supported this party. It is not only DK Shivakumar.
ನನಗೆ ಬೇರಾವ ಆಯ್ಕೆ ಇದೆ, ಪಕ್ಷದ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳೋ ಮುಖೇನ ಡಿಕೆ ಶಿವಕುಮಾರ್ ಎಲ್ಲರೂ ಶಾಕ್ ಆಗೋ ರೀತಿ ಮಾಡಿದ್ದಾರೆ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಬಹುಮತ ಪಡೆದು ಅಧಿಕಾರಕ್ಕೆ ಬಂದಿತ್ತು. ಈ ವೇಳೆ ಯಾರಾಗ್ತಾರೆ ಸಿಎಂ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿತ್ತು. ಆಗ ಕೆಪಿಸಿಸಿ ಅಧ್ಯಕ್ಷರಾಗಿದ್ದ ಡಿಕೆ ಶಿವಕುಮಾರ್, ನಾವು ಕೂಲಿ ಮಾಡಿದ್ದೇವೆ, ಕೂಲಿ ಗೊತ್ತಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ನಿಗೂಢ ಒಪ್ಪಂದ ಭಾರೀ ಚರ್ಚೆಗೆ ಕಾರಣವಾಗಿತ್ತು. ಆದ್ರೀಗ ಡಿಕೆ ಶಿವಕುಮಾರ್ ನೀಡಿರೋ ಹೇಳಿಕೆ ನೋಡ್ತಿದ್ರೆ ಈ ಅವಧಿಯಲ್ಲಿ ಸಿಎಂ ಆಗೋ ಕನಸು ಕೈಬಿಟ್ರ, ಸಿಎಂ ರೇಸ್ನಿಂದ ಡಿಕೆಶಿ ಹಿಂದೆ ಸರಿದ್ರ ಅನ್ನೋ ಪ್ರಶ್ನೆ ಎದ್ದಿದೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆಯ ಚರ್ಚೆ ಜೋರಾಗ್ತಾ ಇದ್ದಂತೆ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಎಂಟ್ರಿ ಕೊಟ್ಟಿದ್ರು. ಅಲ್ಲದೆ ಸೋಮವಾರ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬೆಂಗಳೂರಿಗೆ ಭೇಟಿ ನೀಡಿದ್ರು. ಸುರ್ಜೇವಾಲಾ ರಾಜ್ಯ ಭೇಟಿ ಬಳಿಕ ಸಿಎಂ ಬದಲಾವಣೆ ಚರ್ಚೆಗೆ ತೆರೆ ಎಳೆಯಲು ಕಾಂಗ್ರೆಸ್ ಹೈಕಮಾಂಡ್ ಒತ್ತು ನೀಡಿದೆ. ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದರಾಮಯ್ಯ ಬಲ ಪ್ರದರ್ಶನ ಮಾಡಿದ್ದಾರೆ. ಜೊತೆಗೆ ತಮ್ಮ ಬೆಂಬಲಿಗ ಶಾಸಕರ ಮುಖೇನ ಹೈಕಮಾಂಡ್ ಮೇಲೆ ಒತ್ತಡ ಹೇರುವಲ್ಲಿ ಸಿದ್ದರಾಮಯ್ಯ ಯಶಸ್ಸು ಕಂಡಂತಿದೆ. ಹೀಗಾಗಿಯೇ ಡಿಕೆ ಶಿವಕುಮಾರ್ ನನ್ನ ಮುಂದೆ ಇನ್ಯಾವ ಆಯ್ಕೆ ಇದೆ ಅನ್ನೋ ಪ್ರತಿಕ್ರಿಯೆ ನೀಡುವಂತೆ ಮಾಡಿದೆ. ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ ರಾಮಲಿಂಗಾರೆಡ್ಡಿ, ಯಾವಾಗಲೂ ಸಿಎಂ ಆಗಬೇಕಿತ್ತು, ಈಗ ಆಗಿದ್ದಾರೆ ಅಷ್ಟೇ.
ಸಿದ್ದರಾಮಯ್ಯ ಸಂಪುಟದ ಹಿರಿಯ ಸಚಿವರಲ್ಲಿ ರಾಮಲಿಂಗಾರೆಡ್ಡಿ ಕೂಡ ಒಬ್ಬರು. ಬೆಂಗಳೂರಿನ ಪ್ರಭಾವಿ ಕಾಂಗ್ರೆಸ್ ನಾಯಕರಾಗಿರೋ ರಾಮಲಿಂಗಾರೆಡ್ಡಿ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸಿದ್ದಾರೆ. ಸಿದ್ದರಾಮಯ್ಯ 1990ರ ದಶಕದಲ್ಲೇ ಸಿಎಂ ಆಗಬೇಕಿತ್ತು. ಆಗ ಅವರಿಗೆ ಅವಕಾಶ ಕೈತಪ್ಪಿತ್ತು. ಈಗ ಸಿಎಂ ಆಗೋ ಯೋಗ ಬಂದಿದೆ, ಅವರಿಗೆ ಸಿಎಂ ಆಗೋ ಎಲ್ಲ ಅರ್ಹತೆ ಇದೆ ಅಂತ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ. ಈ ಮುಖೇನ ಸಿದ್ದರಾಮಯ್ಯ ಪರ ರೆಡ್ಡಿ ಬ್ಯಾಟ್ ಬೀಸಿದ್ದಾರೆ.
ಸಿದ್ದರಾಮಯ್ಯನವರು ಅತ್ಯಂತ ಜನಪ್ರಿಯ ನಾಯಕರಲ್ಲಿ ಒಬ್ಬರು. ಎಲ್ಲ ಪಕ್ಷದ ನಾಯಕರನ್ನು ನೀವು ಕಂಪೇರ್ ಮಾಡಿದ್ರೆ ಅತಿ ಹೆಚ್ಚು ಜನಪ್ರಿಯತೆ ಇರ್ತಕ್ಕಂಥದ್ದು, ಜನನಾಯಕರಂತ ಹೆಸರಿರ್ತಕ್ಕಂಥದ್ದು ಸಿದ್ದರಾಮಯ್ಯನವರಿಗೆ. ಅವ್ರು ಯಾವಾಗಲೂ ಆಗಬೇಕಾಯಿತು. ಜೆ.ಎಚ್. ಪಟೇಲ್ರಿಗೂ ಇವರಿಬ್ಬರಿಗೂ ಕೂಡ ಕಾಂಪಿಟೇಷನ್ ಇತ್ತು. ಆ ಸಂದರ್ಭದಲ್ಲಿ ಜೆ.ಎಚ್. ಪಟೇಲ್ರಾದರು, ಆಗಲೇ ಇವರು ಆಗಬೇಕಾಗಿತ್ತು. ಆದರೆ ಜೆ.ಎಚ್. ಪಟೇಲ್ರಾದರೂ ಅವ್ರ ಸಂಪುಟದಲ್ಲಿ ಉಪ ಮುಖ್ಯಮಂತ್ರಿಗಳು ಕೂಡ ಆಗಿದ್ದರು. ಆಕಸ್ಮಿಕ ಏನೂ ಇಲ್ಲ, ಅವ್ರಿಗೆ ಅರ್ಹತೆ ಇತ್ತು, ಅದರಿಂದ ಆಗಿದ್ದಾರೆ.
ಕಾಂಗ್ರೆಸ್ನಲ್ಲಿ ಎದ್ದಿದ್ದ ಸಿಎಂ ಬದಲಾವಣೆ ಚರ್ಚೆಗೆ ತೆರೆ ಎಳೆಯುವ ಕೆಲಸವನ್ನ ಸಿದ್ದರಾಮಯ್ಯ, ಡಿಕೆಶಿ ಇಬ್ಬರೂ ಕೂಡ ಮಾಡಿದ್ದಾರೆ. ಇದೇ ರೀತಿ ಬಿಜೆಪಿಯಲ್ಲಿ ಎದ್ದಿರೋ ರಾಜ್ಯಾಧ್ಯಕ್ಷರ ಬದಲಾವಣೆ ಚರ್ಚೆಗೆ ಮುಕ್ತಾಯ ಹಾಡಲು ಸ್ವತಃ ವಿಜಯೇಂದ್ರ ಮುಂದಾಗಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಹೈಕಮಾಂಡ್ ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳುವ ಮುನ್ನವೇ ವಿಜಯೇಂದ್ರ ಬದಲಾವಣೆ ಮಾತುಗಳಿಗೆ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ. ಅದರ ಡೀಟೇಲ್ಸ್ ಇಲ್ಲಿದೆ.
ಕರ್ನಾಟಕ ರಾಜ್ಯ ಬಿಜೆಪಿ ಅಧ್ಯಕ್ಷರ ಸ್ಥಾನ ಖಾಲಿದೆ ಅಂತ ಯಾರು ಹೇಳಿದ್ದಾರೆ? ನಾನಿವತ್ತು ರಾಜ್ಯದ ಅಧ್ಯಕ್ಷನಾಗಿ ಕಳೆದ 1.25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಸಂಘಟನೆಗೆ ಬಲಪಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ನನ್ನ ಕಾರ್ಯವೈಖರಿ ಬಗ್ಗೆ ಕಾರ್ಯಕರ್ತರಿಗೂ ಕೂಡ ತೃಪ್ತಿ ಇದೆ, ಪಕ್ಷದ ಹೈಕಮಾಂಡ್ಗೂ ಕೂಡ ತೃಪ್ತಿ ಇದೆ. ನಾನು ಹೇಳಿದೆನಲ್ಲ, ಖಾಲಿಲ್ಲ, ನಾನು ಈಗ ಕೆಲಸ ಮಾಡ್ತಾ ಇದ್ದೇನಲ್ಲ. ನಾನಿವತ್ತು ತಮ್ಮ ಮುಖೇನ ಒಂದು ಸ್ಪಷ್ಟಪಡಿಸ್ತೇನೆ, ನಮ್ಮ ಪಕ್ಷದ ವರಿಷ್ಠರು ನನ್ನನ್ನು ರಾಜ್ಯದ ಅಧ್ಯಕ್ಷನನ್ನಾಗಿ ಮಾಡಿರ್ತಕ್ಕಂಥದ್ದು ಸಂಘಟನೆಗೆ ಬಲವನ್ನು ತುಂಬಬೇಕು ಅಂತೇಳಿ, ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತಲ್ಲ. ಹಾಗಾಗಿ ನಾನು ರಾಜ್ಯದ ಅಧ್ಯಕ್ಷನಾಗಿ ಫ್ರಮ್ the day one ನಾನು ಪಕ್ಷದ ಸಂಘಟನೆಗೆ ಶಕ್ತಿ ತುಂಬುವಂಥ ಕೆಲಸವನ್ನೇ ಮಾಡ್ಕೊಂಡು ಬರ್ತಾ ಇದ್ದೇನೆ. ಹೋರಾಟಗಳನ್ನು ನಿರಂತರ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಕಾರ್ಯಕರ್ತರು ಒಂದು ದಿನನೂ ಕೂಡ ಮನೆಯಲ್ಲಿ ಕೂತಿಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹೋರಾಟಗಳು ಇರ್ಬೋದು, ಬೆಲೆ ಏರಿಕೆ ಹೋರಾಟ ಇರ್ಬೋದು, ಮೈಸೂರಿನ ಮೂಡಾ ವಿಚಾರದಲ್ಲಿ ತೆಗೆದುಕೊಂಡಂಥ ಪಾದಯಾತ್ರೆಗಳು, ಜನಾಕ್ರೋಶ ಯಾತ್ರೆ, ಈ ರೀತಿ ಹತ್ತು ಹಲವು ಕಾರ್ಯಕ್ರಮಗಳ ಮುಖೇನ ನಮ್ಮ ಕಾರ್ಯಕರ್ತರು ಅವತ್ತಿಂದನೂ ಕೂಡ ಸಕ್ರಿಯರಾಗಿದ್ದಾರೆ. ನಮ್ಮೆಲ್ಲರ ಹೋರಾಟಕ್ಕೆ ಯಾವತ್ತೂ ಕೂಡ ಶಕ್ತಿ ತುಂಬಿಕೊಂಡು ಬರ್ತಾ ಇದ್ದಾರೆ. ಹಾಗೆ ನಾನು ಮತ್ತೊಮ್ಮೆ ಹೇಳ್ತೇನೆ, ನಮ್ಮ ಪಕ್ಷದ ವರಿಷ್ಠರು ನನಗೆ ಜವಾಬ್ದಾರಿ ನೀಡಿರುವಂಥದ್ದು ಪಕ್ಷವನ್ನು ಬಲಪಡಿಸ್ಬೇಕು, ಸಂಘಟನೆ ಬಲಪಡಿಸ್ಬೇಕು ಅಂತೇಳಿ, ಮುಖ್ಯಮಂತ್ರಿ ಆಗಬೇಕು ಅಂತಲ್ಲ. ಆದರೆ ಕೆಲವರು ಹಿರಿಯರು ಅಪೇಕ್ಷೆ ಪಡ್ತಕ್ಕಂಥ ತಪ್ಪು ಅಲ್ಲ. ಇವೆಲ್ಲವನ್ನ ಗಮನಿಸ್ಕೊಂಡು ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಇದೇ ಹೇಳಿಕೆ, ಇದೊಂದೇ ಹೇಳಿಕೆ, ಇದೊಂದೇ ಒಂದು ಹೇಳಿಕೆ. ವಿಜಯೇಂದ್ರ ನೀಡಿರೋ ಇದೊಂದೇ ಒಂದು ಹೇಳಿಕೆ ಬಿಜೆಪಿಯ ರೆಬೆಲ್ಸ್ಗೆ ಶಾಕ್ ನೀಡಿದೆ. ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಅಂತ ಕನಸು ಕಾಣ್ತಿದ್ದ ಭಿನ್ನರ ಆಸೆಗೆ ತಣ್ಣೀರು ಸುರಿದಿದ್ದಾರೆ. ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋ ಮೊದಲೇ ವಿಜಯೇಂದ್ರ ರೆಬೆಲ್ಗಳಿಗೆ ಟಾಂಗ್ ನೀಡಿದ್ದಾರೆ. ಸದ್ಯಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರ ಕುರ್ಚಿ ಖಾಲಿ ಇಲ್ಲ. ಕುರ್ಚಿ ಖಾಲಿ ಇದ್ದಿದ್ರೆ ಬದಲಾವಣೆಯ ಚರ್ಚೆ ಮಾಡಬೇಕಿತ್ತು. ಈಗ ಅಂತ ಪ್ರಶ್ನೆಯೇ ಇಲ್ಲ ಅಂತ ಹೇಳೋ ಮುಖೇನ ನಾನೇ ರಾಜ್ಯಾಧ್ಯಕ್ಷ ಅನ್ನೋ ಸಂದೇಶ ರವಾನಿಸಿದ್ದಾರೆ. ಈ ಮೂಲಕ ಬದಲಾವಣೆ ಚರ್ಚೆಗಳಿಗೆ ಬ್ರೇಕ್ ಹಾಕಿದ್ದಾರೆ. ರಾಜ್ಯಾಧ್ಯಕ್ಷರ ಕುರ್ಚಿ ಖಾಲಿ ಇಲ್ಲ ಎಂದ ವಿಜಯೇಂದ್ರ, ಬಿಜೆಪಿ ಭಿನ್ನಮತೀಯ ನಾಯಕರಿಗೆ ಮರಿಹುಲಿ ಗುನ್ನ. 2023ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಹೀನಾಯ ಸೋಲು ಕಂಡಿತ್ತು. ಬಿಜೆಪಿ ಹೀನಾಯ ಸೋಲು ಕಂಡಿದ್ರು ಆಗ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದ ನಳಿನ್ ಕುಮಾರ್ ಕಟೀಲ್ ತಲೆದಂಡ ಆಗಿರಲಿಲ್ಲ. ಇನ್ನೊಂದೇ ಒಂದು ವರ್ಷದಲ್ಲಿ ಲೋಕಸಭಾ ಚುನಾವಣೆ ಇದೆ. ಹೀಗಾಗಿ ಸದ್ಯಕ್ಕೆ ರಾಜ್ಯಾಧ್ಯಕ್ಷರ ಬದಲಾವಣೆ ಬೇಡ ಅಂತ ಬಿಜೆಪಿಯಲ್ಲಿ ಚರ್ಚೆ ನಡೆದಿತ್ತು. ಆದರೆ ವಿಧಾನಸಭೆ ಸೋಲಿನಿಂದ ಬಿಜೆಪಿ ಹೈಕಮಾಂಡ್ ಎಚ್ಚೆತ್ತುಕೊಂಡಿತ್ತು. ಬಿಜೆಪಿಯಲ್ಲಿ ಯಡಿಯೂರಪ್ಪ ಸೈಡ್ ಲೈನ್ ಮಾಡಿದ್ದೇ ವಿಧಾನಸಭೆ ಚುನಾವಣೆ ಸೋಲಿಗೆ ಕಾರಣ ಅಂತ ಮನವರಿಕೆ ಆಗಿತ್ತು. ಲೋಕಸಭೆ ಚುನಾವಣೆಯಲ್ಲಿ ಹಿನ್ನಡೆ ಅನುಭವಿಸಬಾರದು ಅಂತ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದಾಗ ಹಲವಾರು ಹೆಸರುಗಳು ಕೇಳಿ ಬಂದಿದ್ವು. ಬಿಜೆಪಿ ರಾಜ್ಯಾಧ್ಯಕ್ಷರ ರೇಸ್ನಲ್ಲಿ ವಿಜಯೇಂದ್ರ ಜೊತೆ ಸಿಟಿ ರವಿ, ವಿ ಸುನಿಲ್ ಕುಮಾರ್, ಬಸನಗೌಡ ಪಾಟೀಲ್ ಯತ್ನಾಳ್ ಹೆಸರು ಸೇರ್ಪಡೆಯಾಗಿದ್ವು. ಯಡಿಯೂರಪ್ಪ ಸೈಡ್ ಲೈನ್ ಮಾಡಿದ್ದಕ್ಕೆ ರಾಜ್ಯದ ಪ್ರಬಲ ಸಮುದಾಯಗಳಲ್ಲಿ ಒಂದಾದ ಲಿಂಗಾಯತ ಸಮುದಾಯ ಮುನಿಸಿಕೊಂಡಿದೆ. ಇದೇ ಕಾರಣಕ್ಕೆ ಬಿಜೆಪಿ ಸೋಲು ಕಂಡಿದೆ. ಪಕ್ಷದಿಂದ ದೂರವಾಗಿರೋ ಲಿಂಗಾಯತ ಸಮುದಾಯವನ್ನ ತನ್ನತ್ತ ಸೆಳೆಯಲು ಯಡಿಯೂರಪ್ಪ ಮಗ ವಿಜಯೇಂದ್ರಗೆ ಪಟ್ಟ ಕಟ್ಟಿದ್ರೆ ಒಳ್ಳೆಯದು ಅಂತ ಭಾವಿಸಿದ ಬಿಜೆಪಿ ಹೈಕಮಾಂಡ್ ಮರಿಹುಲಿಗೆ ಮಹತ್ವದ ಜವಾಬ್ದಾರಿ ವಹಿಸಿತ್ತು.
ವಿಜಯೇಂದ್ರ ರಾಜ್ಯ ಬಿಜೆಪಿಗೆ ಬಾಸ್ ಆಗ್ತಿದ್ದಂತೆ ಅವರ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್ ರೆಬಲ್ ಆಗಿದ್ರು. ಕುಟುಂಬ ರಾಜಕಾರಣ ವಿರೋಧಿಸಿಕೊಂಡು ಬಂದಿದ್ದ ಬಿಜೆಪಿ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕ್ತಿದೆ ಅಂತ ಬಹಿರಂಗವಾಗಿಯೇ ಹೇಳಿಕೊಂಡಿದ್ರು. ಅಲ್ಲದೆ ಯಡಿಯೂರಪ್ಪ ಕುಟುಂಬ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದೆ ಅಂತ ಕುಟುಂಬದವರ ಕೈಗೆ ಪಕ್ಷದ ಜವಾಬ್ದಾರಿ ಕೊಡಲಾಗಿದೆ. ಯಡಿಯೂರಪ್ಪ ಕುಟುಂಬ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಿದೆ ಅಂತ ಆರೋಪಿಸಿದ್ರು. ಕಾಲಕ್ರಮೇಣ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬೆಂಬಲ ನೀಡೋರ ಸಂಖ್ಯೆ ಹೆಚ್ಚಿತು. ಬಿಜೆಪಿಯ ಎಲ್ಲ ರೆಬೆಲ್ಗಳು ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡಿದ್ರು. ಆದ್ರೆ ಯಾವಾಗ ಯತ್ನಾಳ್ಗೆ ಪಕ್ಷದಿಂದ ಗೇಟ್ ಪಾಸ್ ನೀಡಿದ್ರು ಅಲ್ಲಿಗೆ ರೆಬೆಲ್ಗಳು ತಂಡ ಹೊಡೆದಿದ್ರು. ಈಗ ರೆಬೆಲ್ಗಳು ಸಂಪೂರ್ಣ ತಂಡ ಹೊಡೆಯುವಂತೆ ವಿಜಯೇಂದ್ರ ಹೇಳಿಕೆ ನೀಡಿದ್ದಾರೆ.
ಕರ್ನಾಟಕ ರಾಜ್ಯ ಬಿಜೆಪಿ ಅಧ್ಯಕ್ಷರ ಸ್ಥಾನ ಖಾಲಿದೆ ಅಂತ ಯಾರು ಹೇಳಿದ್ದಾರೆ? ನಾನಿವತ್ತು ರಾಜ್ಯದ ಅಧ್ಯಕ್ಷನಾಗಿ ಕಳೆದ 1.25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಸಂಘಟನೆಗೆ ಬಲಪಡಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೇನೆ. ನನ್ನ ಕಾರ್ಯವೈಖರಿ ಬಗ್ಗೆ ಕಾರ್ಯಕರ್ತರಿಗೂ ಕೂಡ ತೃಪ್ತಿ ಇದೆ, ಪಕ್ಷದ ಹೈಕಮಾಂಡ್ಗೂ ಕೂಡ ತೃಪ್ತಿ ಇದೆ. ಏನಪ್ಪ, ನಾನು ಹೇಳಿದೆನಲ್ಲ, ಖಾಲಿಲ್ಲ, ನಾನು ಈಗ ಕೆಲಸ ಮಾಡ್ತಾ ಇದ್ದೇನಲ್ಲ. ನಾನಿವತ್ತು ತಮ್ಮ ಮುಖೇನ ಒಂದು ಸ್ಪಷ್ಟಪಡಿಸ್ತೇನೆ. ನಮ್ಮ ಪಕ್ಷದ ವರಿಷ್ಠರು ನನ್ನನ್ನು ರಾಜ್ಯದ ಅಧ್ಯಕ್ಷನನ್ನಾಗಿ ಮಾಡಿರ್ತಕ್ಕಂಥದ್ದು ಸಂಘಟನೆಗೆ ಬಲವನ್ನು ತುಂಬಬೇಕು ಅಂತೇಳಿ, ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತಲ್ಲ. ಹಾಗಾಗಿ ನಾನು ರಾಜ್ಯದ ಅಧ್ಯಕ್ಷನಾಗಿ ಫ್ರಮ್ the day one ನಾನು ಪಕ್ಷದ ಸಂಘಟನೆಗೆ ಶಕ್ತಿ ತುಂಬುವಂಥ ಕೆಲಸವನ್ನೇ ಮಾಡ್ಕೊಂಡು ಬರ್ತಾ ಇದ್ದೇನೆ.
ಪಕ್ಷದಿಂದ ಹೊರಹಾಕಿದ್ರು ಬಿವೈ ವಿಜಯೇಂದ್ರ ವಿರುದ್ಧ ಯತ್ನಾಳ್ ಗರಂ. ಬಿಎಸ್ವೈ ಕುಟುಂಬ ಪಕ್ಷದಲ್ಲಿ ಹಿಡಿತ ಸಾಧಿಸಿದ್ರೆ ಆಪತ್ತು. ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಬಿಜೆಪಿಯಿಂದ ಉಚ್ಚಾಟಿಸಲಾಗಿದೆ. ಇಷ್ಟಾದರೂ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಯತ್ನಾಳ್ ಸಿಟ್ಟು ಕಡಿಮೆಯಾಗಿಲ್ಲ. ಯಡಿಯೂರಪ್ಪ ಕುಟುಂಬ ಪಕ್ಷವನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಟುಕೊಂಡಿದೆ. ಯಡಿಯೂರಪ್ಪ ಕುಟುಂಬದ ಕಪಿಮುಷ್ಟಿಯಿಂದ ಹೊರಬರುವವರೆಗೂ ರಾಜ್ಯದಲ್ಲಿ ಬಿಜೆಪಿ ಉದ್ಧಾರ ಆಗಲ್ಲ ಅಂತ ಯತ್ನಾಳ್ ಆರೋಪಿಸಿದ್ದಾರೆ.
ಬದಲಾವಣೆ ಇಷ್ಟು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಯಾರ್ದು ವಿಜಯೇಂದ್ರ ಅಧ್ಯಕ್ಷತೆಯಿಂದ ಇದು ಏನು ನಮ್ಮ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಬಿಜೆಪಿ ನೆಲ ಕಚ್ಚಿದೆ. ಲೋಕಸಭಾ ಕ್ಷೇತ್ರದಲ್ಲಿ ಅಂತೂ ಹೀನಾಯವಾಗಿ ನಾವು 10 ಮತಕ್ಷೇತ್ರಗಳು ಇವರು ಒಳ ಒಪ್ಪಂದದಿಂದ ಚಾಮರಾಜನಗರ, ತುಮಕೂರಿನಲ್ಲಿ ವಿರೋಧ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಚಿಕ್ಕಬಳ್ಳಾಪುರನಲ್ಲಿ ಕೆಡವಲಿಕ್ಕೆ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಕಲಬುರಗಿ, ಬಿದರು, ರಾಯಚೂರು, ಕೊಪ್ಪಳ, ದಾವಣಗೆರೆ, ಕೊಪ್ಪಳದಲ್ಲಿ ಅಂತೂ ವಿಜಯೇಂದ್ರನ ಒಬ್ಬ ಚೇಲಾದಾನಲ್ಲಿ ಬಿಜೆಪಿ ಒಳಗೆ. ಆತ ರಾಘವೇಂದ್ರ ಹಿಟ್ನಾಳ ಅಣ್ಣ ಆರಿಸಿ ಬರಲಿ ಅಂತೇಳಿ ವಿಜಯೇಂದ್ರ ಜೊತೆ ಡೀಲಿಂಗ್ ಮಾಡಿಕೊಂಡು ಇವತ್ತು ವಿ ಕ್ಯಾಂಡಿಡೇಟ್ಗೆ ಹಾಕಿ ಕೊಪ್ಪಳ ಸೋತೀವಿ. ಬೀದರ್ ಸೋಲಿಕೆ ಎಲ್ಲ ವಿಜಯೇಂದ್ರನ ಚೇಲಾಗಳು ಏನು MLA ಇದ್ರು ಅವ್ರು ಎಲ್ಲರೂ ಈಶ್ವರ ಖಂಡ್ರೆ ಜೋಡ ಒಪ್ಪಂದ ಮಾಡಿ, ಏನಾದರೂ ಈಶ್ವರ ಖಂಡ್ರೆ ಮನೆಯಾಗೆ ಇರ್ತಾರೆ. ರಾತ್ರಿ ಮುಂಜಾನೆ 6ಕ್ಕೆ ಹೋಗ್ರಿ, ಎಲ್ಲ ವಿಭೂತಿ ಹಚ್ಕೊಂಡು ಕೂತಿರ್ತಾರೆ, ನಾವು ವೀರಶೈವರು ನೀವು ವೀರಶೈವರು ಅಂತೇಳಿ. ದಾವಣಗೆರೆ ಅಂತೂ ಜೀವಂತ ಸಾಕ್ಷಿ. ಇವತ್ತು ಯಾರು ಮಲ್ಲಿಕಾರ್ಜುನಪ್ಪ ಅಂತೇಳಿ ಸಿದ್ದೇಶ್ವರ ಏನು ಲೋಕಸಭಾ ಸದಸ್ಯರು, ಅವ್ರ ತಂದೆಯವರು ಲೋಕಸಭಾ ಸದಸ್ಯರು ನನ್ನ ಜೊತೆಗಿದ್ರು. ಅವರು ಕರ್ನಾಟಕದಲ್ಲಿ ಮೊದಲು ಯಡಿಯೂರಪ್ಪಗೆ ಕಾರ್ ಕೊಟ್ಟು ದುಡ್ಡು ಕೊಟ್ಟು ಪಾರ್ಟಿ ಕಟ್ಟಲಿಕ್ಕೆ ದೊಡ್ಡ ಸಹಾಯ ಮಾಡಿದವ್ರು ಯಾರಪ್ಪ ಅಂದ್ರೆ ಸಿದ್ದೇಶ್ವರ ತಂದೆ ಜಿ ಮಲ್ಲಿಕಾರ್ಜುನಪ್ಪನವರು. ಅವ್ರ ಸೊಸೆಯನ್ನು ಸೋಲಿಸಿದ್ರು ಇದೇ ವಿಜಯೇಂದ್ರ. ಈಗ ಮೊನ್ನೆ ಹೇಳ್ಯಾರಲ್ಲ ಒಬ್ಬ ಕಾಂಗ್ರೆಸ್ಸಿನ ಶಾಸಕರೇ ಡೀಲಿಂಗ್ ಮಾಡ್ಕೊಂಡಾನ ನಮ್ಮ ಒಬ್ಬ ಅವನೋ ವಿಜಯೇಂದ್ರನ ಚೇಲಾತ ಮಾಡ್ಕೊಂಡು ಮತ್ತೆ ಅವ್ರು ಇಲೆಕ್ಷನ್ ಮಾಡ್ಯಾರ, ಕೋಟಿಗಟ್ಟಲೆ ಹಣ ತೊಗೊಂಡಾರ. ತಾವೇ ಹೇಳ ಯಾರು ಯಾವಾಗ ಎಟ್ಟೆಟ್ಟು ಕೊಟ್ಟಿ ರೊಕ್ಕ ಅನ್ನೋದು ಹೇಳ್ತೀನಂತೆ, ಯಾವ ದೇವಸ್ಥಾನ ಆದ್ರೂ ಹೋಗ್ಲಿಕ್ಕೆ ತಯಾರದೇನಂತ ಹೇಳ್ಯಾರ. ಯಾರು ಅವ್ರು? ಚನ್ನಗಿರಿ MLA Shivaganga Basavaraj ಅವ್ರು ಹೇಳ್ಯಾರ. ಮತ್ತೆ ಇಟ್ಟೆಲ್ಲ ಇದ್ದ ಮ್ಯಾಗನು ವಿಜಯೇಂದ್ರ ಮುಂದುವರ್ಸ್ತೀನಿ ಅಂದ್ರೆ ಅದೇನೋ ಆತ್ಮಾಹುತಿ ಮಾಡ್ಕೊಂಡಂಗೆ ಬಿಜೆಪಿ. ಈಗ ಹೆಂಗ ಭಯೋತ್ಪಾದಕರ ಮೈಗೆ ಬಾಂಬ್ ಹಾಕೊಂಡು ತಾವೇ ಸ್ಫೋಟ್ ಮಾಡ್ಕೋತಾರಲ್ಲ, ಹಂಗೆ ಬಿಜೆಪಿಗೆ ಅದು ಬೇಕಾಗಿತ್ತಂದ್ರೆ ವಿಜಯೇಂದ್ರನ ಯಡಿಯೂರಪ್ಪನ ಮಾತು ಕೇಳಿ ಮುಂದುವರ್ಸಲಿ.
ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಪ್ರಶ್ನೆಯೇ ಇಲ್ಲ. ವಿಜಯೇಂದ್ರಗೆ ಛಲವಾದಿ ನಾರಾಯಣಸ್ವಾಮಿ ಬಲ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಊಹಾಪೋಹಗಳು ಎದ್ದಿರುವುದಕ್ಕೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಚರ್ಚೆ ನಡೆದಿಲ್ಲ. ಬದಲಾವಣೆ ಚರ್ಚೆ ಏನಿದ್ರೂ ಕಾಂಗ್ರೆಸ್ನಲ್ಲಿ ನಡೀತಿದೆ. ಬಿಜೆಪಿ ಹೈಕಮಾಂಡ್ ವಿಜಯೇಂದ್ರಗೆ ರಾಜ್ಯಾಧ್ಯಕ್ಷರ ಪಟ್ಟ ಕಟ್ಟಿದೆ. ಹೀಗಾಗಿ ವಿಜಯೇಂದ್ರ ಅವರೇ ಮುಂದುವರಿತಾರೆ ಅಂತ ಸ್ಪಷ್ಟನೆ ನೀಡುವ ಮುಖೇನ ವಿಜಯೇಂದ್ರ ಬೆಂಬಲಕ್ಕೆ ನಿಂತಿದ್ದಾರೆ.
ಏನು ಬದಲಾವಣೆ ಇಲ್ಲ.
ಅವರೇ ಮುಂದುವರಿತಾರೆ ಸರ್?
ಅಲ್ಲಲ್ಲ, ನಮ್ಮಲ್ಲಿ ಬದಲಾವಣೆ ಇಲ್ಲ, ಮನಸ್ತಾಪನೂ ಇಲ್ಲ.
ಹಾಂ ಸರ್. ಸರ್, ಹಂಗಾದ್ರೆ ದೆಹಲಿಗೆ ಎಲ್ಲ ಹೋದ್ರು, ಎಲ್ಲ ಏನ್ ಚರ್ಚೆ ಆಯ್ತಂತ?
ನಮ್ಮಲ್ಲಿ ಪಕ್ಷ ನಡಿಬೇಕಿಲ್ಲ. ಅಧ್ಯಕ್ಷರಾದವ್ರನ್ನ ಕರೆದು ಏನೇನು ಮಾಡಬೇಕು, ಅದು ಮಾಡಬೇಕು ಅನ್ನೋದನ್ನ ಹೇಳ್ಬೇಕಿಲ್ಲ.
ಪಕ್ಷ ಬೆಳವಣಿಗೆ ಬಗ್ಗೆ ಚರ್ಚೆ ಆಗಿದೆ
ಹೌದು, ಅದು ಚರ್ಚೆ ಇದ್ದೇ ಇರ್ತದೆ. ಆಗಾಗ ಕರೆಸ್ತಾರೆ, ಮಾತಾಡ್ತಾರೆ.
ಅಂದ್ರೆ ವಿಜಯೇಂದ್ರ ಬದಲಾವಣೆ ಇಲ್ಲ ಸರ್, ವಿಜಯೇಂದ್ರ ಅವರು ಬದಲಾವಣೆ
ನೋಡಿ, ಬದಲಾವಣೆ ಇದೆ, ಬದಲಾವಣೆ ಇಲ್ಲ, ಎರಡೂ ಪ್ರಶ್ನೆ ಬರಲ್ಲ. ಯಾಕೆಂದ್ರೆ ಅವರು ಅಧ್ಯಕ್ಷರಿದ್ದಾರೆ.
ಮತ್ತೆ ಹೆಂಗನ್ ಸರ್?
ಅಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ನಮಗೆ ಅಧ್ಯಕ್ಷರು ಇರಬೇಕು.
ಅಧ್ಯಕ್ಷರು ಯಾರು ಇರ್ಬೇಕಂತ ಹೇಳಿ ಸರ್. ವಿಜೇಂದ್ರ ಇರ್ಬೇಕಾ, ಸಿಟಿ ರವಿ ಅವರು ಇರ್ಬೇಕಂತ?
ಯಾಕೆ ಇರಬಾರ್ದು? ಯುವ ನಾಯಕರಿದ್ದಾರೆ, ಕೆಲಸ ಮಾಡ್ತಿದ್ದಾರೆ.
ಇಲ್ಲ, ಸಿಟಿ ರವಿ ಹೆಸರು ಕೂಡ ಕೇಳಿ ಬರ್ತಾ ಸರ್ ಇತ್ತೀಚಿನ ದಿನಗಳಲ್ಲಿ.
ನೋಡಿ, ನಮ್ಮಲ್ಲಿ ಹೆಸರುಗಳೆಲ್ಲ ಕೇಳಿ ಬರಲ್ಲ. ನಮ್ಮಲ್ಲಿ ಕೋಳಿನ ಕೇಳಿ ಮಸಾಲೆ ಅರಿಯೋದು ನಮ್ಮಲ್ಲಿ ಪದ್ಧತಿ ಇಲ್ಲ. ಅದು ಕಾಂಗ್ರೆಸ್ ಪದ್ಧತಿ. ನಮ್ಮಲ್ಲಿ ಏನೂ ಇಲ್ಲ. ಮಾಡ್ಬೇಕು, ಮುಂದುವರ್ಸ್ಬೇಕಾ ಮುಂದುವರಿಸ್ತಾರೆ, ತೆಗಿಬೇಕಾ ತೆಗಿತಾರೆ. ಯಾರು ಬರ್ತಾರೆ ಯಾರು ಬರ್ತಾರೆ ಯಾರಿಲ್ಲ. ಈ ಸದ್ಯಕ್ಕೆ ಯಾವುದೇ ಬದಲಾವಣೆಗಳಿಲ್ಲ.
ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕುರಿತು ಹೈಕಮಾಂಡ್ ಹೆಚ್ಚು ತಲೆ ಕೆಡಿಸಿಕೊಂಡಿಲ್ಲ. ಕರ್ನಾಟಕದಲ್ಲಿ ಯಡಿಯೂರಪ್ಪ ಇರೋವರೆಗೆ ರಾಜ್ಯ ಬಿಜೆಪಿ ಪಾಲಿಗೆ ಅವರೇ ಹೈಕಮಾಂಡ್. ದೆಹಲಿಯಲ್ಲಿರುವ ಹೈಕಮಾಂಡ್ ರಾಜ್ಯದಲ್ಲಿ ಹೆಚ್ಚು ಪವರ್ಫುಲ್ ಅಲ್ಲ. ಬಿಜೆಪಿ ರಾಷ್ಟ್ರೀಯ ನಾಯಕರಿಗೆ ಕರ್ನಾಟಕದ ಜಾತಿ ಲೆಕ್ಕಾಚಾರ ಅರ್ಥವೇ ಆಗ್ತಿಲ್ಲ. ಪ್ರತಿ ಬಾರಿ ಯಡಿಯೂರಪ್ಪ ಅವರನ್ನ ಸೈಡ್ ಲೈನ್ ಮಾಡಿದಾಗೆಲ್ಲ ಕರ್ನಾಟಕದಲ್ಲಿ ಬಿಜೆಪಿಗೆ ಹೊಡೆತ ಬಿದ್ದಿದೆ. ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವುದೇ ಒಬ್ಬ ನಾಯಕ ಪವರ್ಫುಲ್ ಆಗ್ತಿದ್ದಾನೆ ಅಂದ್ರೆ ಅವರನ್ನ ಸುಲಭವಾಗಿ ಸೈಡ್ ಲೈನ್ ಮಾಡೋ ಸಾಮರ್ಥ್ಯ ಬಿಜೆಪಿ ಹೈಕಮಾಂಡ್ಗಿದೆ. ಆದರೆ ಕರ್ನಾಟಕದಲ್ಲಿ ಯಡಿಯೂರಪ್ಪರನ್ನ ಸುಲಭವಾಗಿ ಸೈಡ್ ಲೈನ್ ಮಾಡೋಕೆ ಆಗ್ತಿಲ್ಲ. ಹೀಗಾಗಿ ಸದ್ಯಕ್ಕೆ ಪರಿಸ್ಥಿತಿಯನ್ನ ನಿಭಾಯಿಸಲು ಹೈಕಮಾಂಡ್ ಗಮನ ಕೇಂದ್ರೀಕರಿಸಿದೆ. ಹೀಗಾಗಿಯೇ ಯಾರೇ ರೆಬೆಲ್ ಆದರೂ ರಾಜ್ಯದ ವಿಚಾರದಲ್ಲಿ ಅಳೆದು ತೂಗಿ ನಿರ್ಧಾರ ಕೈಗೊಳ್ಳುತ್ತಿದೆ. ಒಟ್ನಲ್ಲಿ ರಾಜ್ಯದ ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ಶುರುವಾಗಿದ್ದ ಬದಲಾವಣೆಯ ಚರ್ಚೆ ಸದ್ಯಕ್ಕೆ ಎಂಡಾದಂತೆ ಕಾಣ್ತಿದೆ. ಹೀಗಂತ ಇದು ಶಾಶ್ವತವಾಗಿ ತೆರೆಮರೆಗೆ ಸರಿಯುತ್ತೆ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಶೀಘ್ರದಲ್ಲೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗಲಿದೆ. ಆಗ ಮತ್ತೆ ರಾಜ್ಯ ಬಿಜೆಪಿಯ ರೆಬೆಲ್ ಬಣ ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯಿಸೋ ಸಾಧ್ಯತೆಗಳಿವೆ. ಆಗ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದಕ್ಕೆ ಕಾಲವೇ ಉತ್ತರ ನೀಡಲಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.